Click on Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. Welcome to M G graphic video editor. ನೋಡ್ಕೋಬೋದು, ಒಂದು ಹೊಸದಾಗಿ ವಿಡಿಯೋ ಕ್ರಿಯೇಟ್ ಮಾಡಿದ್ದೇವೆ. ಯಾವ ರೀತಿ ಇದೆ ಅಂತ ತೋರಿಸ್ತಾನೆ, ನೋಡ್ಕೋಬೋದು.
ರಂಗು ಮೂಡಿದೆ.
ಈ ರೀತಿ ಇದೆ, ಫುಲ್ ಎಚ್ ಡಿ ಇರುತ್ತೆ. ಈ ಒಂದು ಪ್ರಾಜೆಕ್ಟು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಥವಾ ಟೆಲಿಗ್ರಾಮ್ ಅಥವಾ ವಾಟ್ಸಪ್ಗೆ ಜಾಯಿನ್ ಆಗಿ ಅಲ್ಲಿ ಪ್ರಾಜೆಕ್ಟ್ ಇರುತ್ತೆ. ಫಸ್ಟ್ ಇಂಪೋರ್ಟ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಇರುತ್ತೆ. ಡೈರೆಕ್ಟ್ ನೀವು ಫೋಟೋ ಅಷ್ಟೇ ಎಡಿಟ್ ಮಾಡ್ಕೋಬೇಕು. ಫೋಟೋ ಚೇಂಜ್ ಮಾಡಬೇಕಂದ್ರೆ ಗ್ರೂಪ್ ಫೋರ್ ಇದೆಯಲ್ಲ, ಗ್ರೂಪ್ ಫೋರ್ ಕ್ಲಿಕ್ ಮಾಡಿ. ನಂತರ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ನಂತರ ಗ್ರೂಪ್ ಟು ಒಳಗಡೆ ಇನ್ನೊಂದಿದೆ. ನಂತರ ಎಡಿಟ್ ಗ್ರೂಪ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಫೋಟೋಸ್ ಇರುತ್ತೆ, ಫೋಟೋಸು ಚೇಂಜ್ ಮಾಡ್ಕೋಬೋದು. ಒಂದು ಗ್ರೂಪಿಗೆ ಗ್ರೂಪ್ ಟು ಇದೆಯಲ್ಲ, ಅಲ್ಲಿ ಎರಡು ಫೋಟೋ, ನೆಕ್ಸ್ಟ್ ಗ್ರೂಪ್ ಟು ಇದೆಯಲ್ಲ, ಅಲ್ಲಿ ಎರಡು ಫೋಟೋ. ಟೋಟಲಾಗಿ ನೋಡ್ಕೋಬೋದು, ಐದು ಗ್ರೂಪ್ ಇದೆ. ಐದು ಗ್ರೂಪಲ್ಲಿ ಎರಡು ಫೋಟೋ ಅಂದರೆ ಹತ್ತು ಫೋಟೋ, ಟೋಟಲಾಗಿ ಹತ್ತು ಫೋಟೋ ನೀವು ಹಾಗೆ ಎಡಿಟ್ ಮಾಡ್ಕೋಬೇಕು. ನೆಕ್ಸ್ಟು ಟೆಸ್ಟ್ ಇದೆಯಲ್ಲ, ಟೆಸ್ಟ್ ಕೂಡ ನೀವು ಇಲ್ಲಿ ಗ್ರೂಪ್ ತ್ರೀ ಇದೆಯಲ್ಲ, ಗ್ರೂಪ್ ತ್ರೀ ಇದ್ದಲ್ಲಿ ಎಡಿಟ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಟೆಸ್ಟ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಒಂದು ವೇಳೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಗ್ರೂಪ್ ಒನ್ ಇದೆಯಲ್ಲ, ಅಲ್ಲಿ ವಿವಾಹ ಮುಹೂರ್ತ ಇದೆಯಲ್ಲ, ಅದನ್ನು ಕೂಡ ನೀವು ಡೇಟು ಕೂಡ ಚೇಂಜ್ ಮಾಡ್ಕೋಬೋದು. ನಂತರ ಗ್ರೂಪ್ ಒನ್ ಇದೆಯಲ್ಲ, ಅಲ್ಲಿ ಕೂಡ ಡೇಟು ಕೊಟ್ಟಿರ್ತೇನೆ. ವಿವಾಹ ಸ್ಥಳ ಇದೆಯಲ್ಲ, ಅದು ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಗ್ರೂಪ್ ತ್ರೀ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಎಡಿಟ್ ಗ್ರೂಪ್ ಅಂತ ಬರುತ್ತೆ. ಇಲ್ಲಿ ಹುಡುಗ ಹುಡುಗಿಯ ಹೆಸರು ಕೂಡ ನೀವು ಇಲ್ಲಿ ಚೇಂಜ್ ಮಾಡ್ಕೋಬೋದು. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ವಿಡಿಯೋ ಎಡಿಟಿಂಗ್ ಬೇಕು ಹೇಳಿ, ನಾನು ಆ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಮಾಡಿ ಹಾಕುತ್ತೇನೆ. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. Bye friends.